ಧರ್ಮಸ್ಥಳ ಗ್ರಾಮದಲ್ಲಿ ಸರಣಿ ಹತ್ಯೆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಮತ್ತೆ ದೂರುದಾರ ವ್ಯಕ್ತಿಗೆ ಬುಲಾವ್ ನೀಡಿದ್ರು ಎಸ್ಐಟಿ. ಇಂದು ಸಹ ಎಸ್ಐಟಿ ತಂಡ ಆ ವ್ಯಕ್ತಿಯ ವಿಚಾರಣೆಯನ್ನ ನಡೆಸಿದೆ ಸುದೀರ್ಘವಾಗಿ. ಡಿಐಜಿ anucheth, ಎಸ್ಪಿ ಜಿತೇಂದ್ರ ದಯಾಮ ನೇತೃತ್ವವನ್ನು ವಹಿಸಿಕೊಂಡಿದ್ರು. ಶವಹೂತ ಜಾಗದ ಕುರಿತು ವಿಚಾರಣೆಯನ್ನ ನಡೆಸಿದೆ ಎಸ್ಐಟಿ. ನೂರಾರು ಶವಗಳು ಎಲ್ಲಿವೆ ಅಂತ ಹೇಳಿ ವಿಚಾರಣೆಯನ್ನ ಮಾಡಿದ್ದಾರೆ. ಪ್ರಶ್ನೆಗಳ ಸುರಿಮಳೆ ಸುರಿಸಿದ್ದಾರೆ. ನಿನ್ನೆ ಸುಮಾರು ಎಂಟು ಗಂಟೆಗಳ ಕಾಲ ಅನಾಮಧೇಯ ವ್ಯಕ್ತಿಯನ್ನ ವಿಚಾರಣೆ ನಡೆಸಿದ್ರು ಎಸ್ಐಟಿ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ನಡೆದಂತಹ ಸಾವುಗಳ ಬಗ್ಗೆ ನಿನ್ನೆ ವಿಚಾರಣೆ ನಡೆದಿತ್ತು. ಅಂದ್ರೆ ಇಪ್ಪತ್ತು ವರ್ಷಗಳ ಆ ಸಾವಿನ ರಹಸ್ಯವನ್ನ ಕೆದಕುವಂತಹ ಪ್ರಯತ್ನ ಮಾಡಿದ್ರು. ಇವತ್ತು ಶವಗಳ ಹೂತ ಜಾಗಗಳ ಕುರಿತು ಎಸ್ಐಟಿ ವಿಚಾರಣೆಯನ್ನ ಮಾಡಿದೆ. ವಿಚಾರಣೆ ಮುಕ್ತಾಯದಾದ್ಮೇಲೆ ಮೂರು ವಕೀಲರ ಜೊತೆಗೆ ಆ ವ್ಯಕ್ತಿ ತೆರಳಿದ್ದಾರೆ ಅಜ್ಞಾತ ಸ್ಥಳಕ್ಕೆ. ನಾಳೆಯಿಂದ ಎಸ್ಐಟಿ ಕಚೇರಿಯಿಂದ ತನಿಖೆ ಆರಂಭಿಸುವಂತಹ ಸಾಧ್ಯತೆಗಳಿದ್ದಾವೆ. ಬೆಳ್ತಂಗಡಿ ಪೊಲೀಸರಿಂದ ಕೇಸ್ ಸಂಬಂಧಿಸಿ ಸಂಬಂಧಪಟ್ಟಂತಹ ದಾಖಲೆ ಪಡೆಯುವಂತಹ ಸಾಧ್ಯತೆಗಳಿದ್ದಾವೆ. ಈಗ ಆತನ ಹೇಳಿಕೆ ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಶವ ಎಲ್ಲಿ ಹೂತಿದ್ದೇನೆ, ಯಾವ ವಯಸ್ಸಿನವರು, ಯಾಕಂದ್ರೆ ಆತ ಹೇಳ್ತಾ ಇದ್ದ ಶಾಲಾ ಬಾಲಕಿ ಬ್ಯಾಗ್ ಸಮೇತವಾಗಿ ಹೂತು ಹಾಕಿದೆ ಅಂತ ಹೇಳಿ ಬುರುಡೆ ಕೂಡ ತಂದಿದ್ದ. ಹಾಗಾಗಿನೇ ಎಲ್ಲ ಕಂಪ್ಲೀಟ್ ಹೇಳಿಕೆಯನ್ನ ಈಗ ದಾಖಲು ಮಾಡಿಕೊಂಡಿದ್ದಾರೆ. ನೆಕ್ಸ್ಟ್ ಪ್ರೊಸೀಜರ್ ಅಂತ ಹೇಳಿದ್ರೆ, ಈಗ ಈ ಹಿಂದೆ ಇಪ್ಪತ್ತು ವರ್ಷಗಳಿಂದ ಏನೆಲ್ಲ ಆಗಿದೆ, ನಾಪತ್ತೆ ಅಂದ್ರೆ ಕಿಡ್ನಾಪ್ ಯಾರ್ಯಾರಾಗಿದ್ದಾರೆ, ಕೊಲೆ ಆಗಿರಬಹುದು ಅಥವಾ ಅಸ್ವಾಭಾವಿಕ ಸಾವಾಗಿರ್ಬೋದು, ಅದು ಕಂಪ್ಲೇಂಟ್ ಆಗಿದೆಯಾ ಇಲ್ವಾ, ಜೊತೆಗೆ ಬೇರೆ ಬೇರೆ ಕಡೆಗಳಿಂದ ಧರ್ಮಸ್ಥಳಕ್ಕೆ ಬಂದು ಕಾಣೆಯಾದಂಥವ್ರು ಅಥವಾ ಕೊಲೆನೋ ಅಥವಾ ಇನ್ಯಾವುದೋ ಕಾರಣಕ್ಕೆ ಸತ್ತೋದಂಥವ್ರು, ಅವರೆಲ್ಲರ ಒಂದು ಡೇಟಾವನ್ನ ಈಗ ಎಸ್ ಐ ಟಿ ಅವರು ಕಲೆಕ್ಟ್ ಮಾಡಬೇಕಾಗಿದೆ. ಅಲ್ಲಿಗೆ ಕಂಪ್ಲೀಟ್ ಆಗಿ ಒಂದು ಹಂತಕ್ಕೆ ವಿಚಾರಣೆ ಬರಬಹುದು. ಎರಡು ದಿನಗಳ ಕಾಲ ಆತನ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ನೂರಾರು ಪ್ರಶ್ನೆಗಳನ್ನ ಆತನ ಮುಂದೆ ಇಟ್ಟಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಶವ ಹೂತಿರುವಂತಹ ಜಾಗ ನಿಂಗೆ ನೆನಪಿದೆಯಾ, ಯಾವ ಪ್ರದೇಶ, ಯಾರು ನಿಂಗೆ ಸೂಚನೆಯನ್ನ ಕೊಟ್ಟಿದ್ದು, ಆ ಸಂದರ್ಭದಲ್ಲಿ ಯಾರು ಕೂಡ ಸ್ಥಳೀಯರು ನೋಡಿರ್ಲಿಲ್ವಾ, ಗಮನಕ್ಕೆ ಬಂದಿರಲಿಲ್ವಾ, ಎಷ್ಟು ಶವಗಳನ್ನ ನೀನು ಹೂತಿರಬಹುದು, ಅದರಲ್ಲಿ ಹೆಣ್ಣೆಷ್ಟು ಗಂಡೆಷ್ಟು, ಜೊತೆಗೆ ಅವರನ್ನ ನೀನು ಗುರುತು ಹಿಡಿಬಹುದಾ, ಅಂದ್ರೆ ಮೊದಲೇ ನಿಂಗೆ ಪರಿಚಯ ಏನಾದ್ರೂ ಇತ್ತ, ಅಥವಾ ಅವರ ಕುಟುಂಬಸ್ಥರು ಯಾರಾದ್ರೂ ನಿನಗೆ ಪರಿಚಿತರಿದ್ರ, ನೀನು ಏಕಾಏಕಿ ಯಾಕೆ ಆ ಶವಗಳನ್ನು ಹೂತಾಕದೆ, ಹೀಗೆ ಹಲವು ಪ್ರಶ್ನೆಗಳನ್ನು ಆತನ ಮುಂದೆ ಇಟ್ಟಿದ್ದಾರೆ. ಇನ್ನು ದೂರುದಾರ ವ್ಯಕ್ತಿಯ ನಿರಂತರ ವಿಚಾರಣೆ ನಡೆಸಿದೆ ಎಸ್ಐಟಿ. ದೂರುದಾರ ವ್ಯಕ್ತಿಗೆ ಎಸ್ಐಟಿ ಐಒ ಜಿತೇಂದ್ರ ಖಡಕ್ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಧಿಕಾರಿಗಳ ಮುಂದೆ ಹೇಳಿರುವಂತಹ ವಿಚಾರಗಳು ನಿಜಾನಾ, ನಿಮ್ಮ ಹೇಳಿಕೆ ಆರೋಪಗಳ ಬಗ್ಗೆ ನಿಮಗೆ ಅರಿವಿದೆಯಾ, ಏನ್ ಹೇಳಿದ್ದೀರಿ ಅಂತೇಳಿ, ಮುಂದಿನ ತನಿಖಾ ಪ್ರಕ್ರಿಯೆಗಳಿಗೆ ನಿಮ್ಮ ಒಪ್ಪಿಗೆ ಇದೆಯಾ, ಅಂದ್ರೆ ಅದು ಪ್ರೊಸೀಜರ್ ಏನು, ಮತ್ತೆ ಅವ್ರನ್ನ ವಶಕ್ಕೆ ಪಡೆಯೋದು ಅಥವಾ ಕಸ್ಟಡಿಗೆ ತೆಗೆದುಕೊಳ್ಬೋದು ಅಥವಾ ಮ್ಯಾಜಿಸ್ಟ್ರೇಟ್ ಮುಂದೆ ಮತ್ತೆ ಹಾಜರುಪಡಿಸ್ಬೋದು. ಅದರ ಜೊತೆಗೆ ಸ್ಥಳ ಮಹಜರು ಪ್ರಕ್ರಿಯೆನ ಖಂಡಿತವಾಗ್ಲೂ ಇಲ್ಲಿ ಮಾಡೇ ಮಾಡ್ತಾರೆ. ಅದಕ್ಕೆ ಅದಕ್ಕೂ ಓಕೆನಾ ಅಂತ ಕೇಳಿದ್ದಾರೆ. ಶವ ಹೂತಿರುವಂಥ ಜಾಗಗಳನ್ನ ತೋರಿಸೋಕೆ ನೀವು ಸಿದ್ಧರಾಗಿದ್ದೀರಾ? ಈಗ ಆರೋಪವನ್ನ ಮಾಡಿದ್ದೀರಿ, ನೂರಾರು ಶವಗಳನ್ನ ಹೂತಿದ್ದೇನೆ ಅಂತೇಳಿ. ಹಾಗಾದ್ರೆ ಆ ಜಾಗ ಯಾವುದು, ಯಾವ ಅರಣ್ಯ ಪ್ರದೇಶ, ನದಿಲಿ ಏನಾದರೂ ಬಿಸಾಕಿದಿರಾ ಅಥವಾ ಅದನ್ನ ಹೂತು ಹಾಕಿದಿರಾ? ಇದೆಲ್ಲವನ್ನು ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ನೋಡಿ, ಆ ವ್ಯಕ್ತಿ ಬಿಚ್ಚಿಟ್ಟಂತಹ ಸತ್ಯಗಳು, ನಾನು ಹೂತ ಯಾವುದೇ ಹೆಣಗಳಿಗೆ ಕಾನೂನು ಪ್ರಕ್ರಿಯೆ ನಡೆದಿಲ್ಲ. ಎಸ್ I T ಮುಂದೆ ದೂರುದಾರ ವ್ಯಕ್ತಿಯ ಒಂದು ಸ್ಫೋಟಕ ಹೇಳಿಕೆಗಳಿದು. ಮೃತದೇಹಕ್ಕೆ ಸಲ್ಲಬೇಕಾದಂಥ ಕನಿಷ್ಠ ಗೌರವಗಳು ಕೂಡ ಸಂದಿಲ್ಲ. ಅಂದ್ರೆ ಹೋಗಿ ಹುಳದಷ್ಟೇ ಒಂದು ಕೆಲಸ. ಪೊಲೀಸರಿಗೆ ಮಾಹಿತಿ ನೀಡಿ ಶವ ಹೂತಿಲ್ಲ ಅಂತ ದೂರುದಾರ ಹೇಳಿದ್ದಾನೆ. ಯಾವುದೇ ಒಂದು ಅಪರಿಚಿತ ಶವ ಪತ್ತೆ ಆದರೂ ಕೂಡ ಅದು ಸ್ಥಳೀಯ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಹೋಗ್ಬೇಕಾಗತ್ತೆ, ಅಂದ್ರೆ ರಿಜಿಸ್ಟರ್ ಆಗ್ಬೇಕಾಗತ್ತೆ, ಅವರ ಸಮ್ಮುಖದಲ್ಲಿಯೇ ದಫನ್ ಆಗ್ಬೇಕಾಗತ್ತೆ. ಬಟ್ ಯಾವುದು ಕೂಡ ಆಗಿಲ್ಲ ಅಂತ ಅದು ಆತ ಬಹಳ ಕ್ಲಿಯರ್ ಆಗಿ ಹೇಳಿದ್ದಾನೆ. ಏನು ಆತನ ಹೇಳಿಕೆ ಆಧಾರದಲ್ಲಿ ದಾಖಲೆಗಳ ಸಂಗ್ರಹಕ್ಕೆ ಇಳಿದಿದ್ದಾರೆ ಪೊಲೀಸರು. ಬೆಳ್ತಂಗಡಿ ಪೊಲೀಸರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಎಸ್ I T ಅವರು. ಪೋಸ್ಟ್ ಮಾರ್ಟಮ್, ದಫನ್ ಪ್ರಕ್ರಿಯೆ ವರದಿ ಸೇರಿದಂತೆ ವಿವಿಧ ದಾಖಲೆಗಳನ್ನ ಸಿದ್ಧ ಮಾಡಿಕೊಳ್ಳೋಕೆ ಎಸ್ I ಟಿಗ ಬೆಳ್ತಂಗಡಿ ಠಾಣೆಯ ಪೊಲೀಸರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಈಗ ಎಲ್ಲವೂ ಟ್ರ್ಯಾಕ್ ರೆಕಾರ್ಡ್ ಎಲ್ಲ ತೆಗಿಬೇಕು ಅವರು. ಇಪ್ಪತ್ತರಿಂದ ಮೂವತ್ತು ವರ್ಷದ ಡೆತ್ ರಿಪೋರ್ಟ್ ಏನಿದೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಿದೆ, ಅಥವಾ ಮರಣ ಪತ್ರ ಏನಿದೆ, ಕಂಪ್ಲೇಂಟ್ ಎಷ್ಟಾಗಿದೆ, ಇದೆಲ್ಲವೂ ಕೂಡ ಈಗ ಸ್ಥಳೀಯ ಪೊಲೀಸರು ತೆಗಿಬೇಕಾಗಿದೆ. ಎಸ್ I T ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಪ್ರೈಮ್ ಟೈಮ್ ಮುಂದುವರಿಯುತ್ತೆ ಬ್ರೇಕ್ನ ನಂತರ.